ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಎಲ್ಲರೂ ಭಾಗಿಯಾಗಿ ವಿಜಯ ಸರ್ಕಲ್ನಿಂದ ಕಾಲ್ನಡಿಗೆಯಲ್ಲಿ ತಹಶೀಲ್ದಾರ್ ಕಚೇರಿವರೆಗೆ ಆರೋಪಿ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಬಂದು ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾಧ್ಯಮದವರೊಂದಿಗೆ ತಹಶೀಲ್ದಾರ್ ಅನಿಲ್ ಕುಮಾರ್ ಮಾತನಾಡಿದರು. ನಂತರ ಚಿತ್ರಕಿ ಸತೀಶ್, ಪಿ ರವಿಕುಮಾರ್, ಜಿಟಿ ಪಂಪಾಪತಿ, ಪುಷ್ಪ ಇತರರು ಮಾತನಾಡಿದರು.
ಎಲ್ಲ ನಿಮಗೆ ತೃಪ್ತಿ ತಂದಂಗೆ ಆಗಿದೆ.
ಹೌದು, ನಿಜವಾಗ್ಲೂ ಇವತ್ತು ಏನು ಪ್ರತಿಭಟನೆ ಮಾಡಿದೀವಲ್ಲ, ನಮಗೆ ತೃಪ್ತಿ ತಂದಿದೆ. ಬಟ್ ತೃಪ್ತಿ ಇಲ್ಲಿಗೆ ನಿಲ್ಲಲ್ಲ. ಈ ಏನು ಘೋರ ಶಿಕ್ಷೆ, ಈಗ ಹತ್ಯೆಯನ್ನು ಖಂಡಿಸಿ ನಾವು ಹೋರಾಟ ಮಾಡಿದೀವಲ್ಲ, ಆ ಹೋರಾಟ ನಿರಂತರವಾಗಿರುತ್ತೆ. ಎಲ್ಲಿ ತಕನ ನೇಹ ಕುಟುಂಬದವರಿಗೆ ಅನ್ಯಾಯ ಆಗಿರೋದು, ಆರೋಪಿಗೆ ಶಿಕ್ಷೆ ಆಗಬೇಕಲ್ಲ, ಆ ಗಲ್ಲು ಶಿಕ್ಷೆ ಆಗತಕ್ಕನ ನಿರಂತರವಾಗಿ ನಾವು ಹೋರಾಟ ಮುಂದುವರಿ ಮಾಡಿಸ್ತಾ ಇರ್ತೀವಿ.
ತಾವು ಹೇಳಿದ್ರಿ, ಆ, ಈಗ ಮುಖ್ಯಮಂತ್ರಿಗಳು ಕೂಡ ಇದನ್ನ ಕ್ಷಮೆಯನ್ನು ಕೇಳಿದ್ರು, ಈಗ ಒಂದು ಒಂದು ಇದರಿಂದ ಎಲೆಕ್ಷನ್ ಚುನಾವಣೆ ಇರೋದ್ರಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಆದ್ರೆ ಬಿಜೆಪಿ ಕೂಡ ಅವರು ಮನವೊಲಿಸಲಿಕ್ಕೆ ಅವರು ಕೂಡ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾ ಅವರು ಕೂಡ ಒಂದು ಇದು ಮಾಡಿದ್ರು, ಸಾಂತ್ವನವನ್ನು ಕೊಟ್ಟಿದ್ರು. ತಾವು ಏನು ತಮ್ಮ ಬೇಡಿಕೆ ಇದೆ, ಏನ್ ಮಾಡಬೇಕಾಗಿತ್ತು?
ಏನಿಲ್ಲ, ಈಗಾಗಲೇ ರಾಜ್ಯಾದ್ಯಂತ ಸಂಘ ಸಂಸ್ಥೆಗಳು, ಹಲವಾರು ನಮ್ಮ ಸಮಾಜದ ಮುಖಂಡರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮಾಜದ ಮುಖಂಡರು ಒಕ್ಕರ್ಲಿಂದ ಇದನ್ನ ಕ್ಷಮೆ ಅಕ್ಷಮವಾಗಿ ಅಕ್ಷಮ ಅಪರಾಧ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಈಗ ಈ ಒಂದು ಸಂದೇಶ, ಈ ಹತ್ಯೆಯಿಂದ ಒಂದು ಸಂದೇಶ ಅಂತ ಹೋಗ್ಬೇಕಾಗಿದೆ ರಾಜ್ಯಕ್ಕೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸಮಾಜ ಆಗಲಿ ಈ ಕೃತ್ಯಂತ ಮಾಡದಂತರಿಗೆ ಹಿನ್ನೆಲೆ ಒಂದು ಮರಣದಂಡನೆ ಅಂತ ಶಿಕ್ಷೆ ಆದ್ರೆ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆ ಭಯ ವಾತಾವರಣ ಆಗ್ತದೆ.
ತಾವು ಒಬ್ಬ ಹೆಣ್ಮಗಳಾಗಿ, ಮಹಿಳೆಯಾಗಿ ಆ ತಾಯಿಗಾಗಿರ್ತಕ್ಕಂಥ ನೋವನ್ನು ತಾವು ಒಬ್ಬ ತಾಯಿಯಾಗಿ ಏನು ಹೇಳಲಿಕ್ಕೆ ಬಯಸ್ತೀರ? ಆ ತಾಯಿಗೆ ಯಾವ ರೀತಿ ನ್ಯಾಯ ಸಿಗಬೇಕು?
ಆ ತಾಯಿಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರ ಆ ಆ ಹುಡುಗಿ ತಾಯಿಗೆ ಎಷ್ಟು ನೋವು ಇರ್ತೈತಿ, ಆ ಒಂದು ನೋವು ನಮಗ್ ಗೊತ್ತಾಗ್ತದೆ. ಅದಕ್ಕೆ ಅವಳಿಗೆ ದಯವಿಟ್ಟು ನ್ಯಾಯ ಸಿಗ್ಬೇಕು ಅಂತ ನಾವು ಕೇಳ್ತೀವಿ.
ಕಾನೂನು ಬಿಗಿ ಆಗ್ಬೇಕು ಅಂತ ಹೇಳ್ತಾರಲ್ಲ, ಉತ್ತರ ಪ್ರದೇಶದಲ್ಲಿ ಆದತಕ್ಕಂತ ಕಾನೂನು ಇಲ್ಲಿ ತಗೊಂಬಂದ್ರೆ ಆಗ ಮಾತ್ರ ಇದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಈ ರೀತಿ ಘಟನೆಗಳು ಬಹಳ ಆಗಿದ್ದಾವೆ.
ಆದ್ರೂ ಕೂಡ ಇವತ್ತು ನೇಹಾ ಹಿರೇಮಠ ಅವರಾಗಿರ್ತಕ್ಕಂಥದ್ದನ್ನು ಎಲ್ಲರೂ ಪ್ರತಿಭಟನೆ ಮಾಡಿದ್ದಾರೆ. ಯಾವುದೇ ಪಕ್ಷಾತೀತವಾಗಿ, ರಾಜಕೀಯವಾಗಿ, ಯಾವುದೇ ರೀತಿ.
ಉದ್ದೇಶ ಏನಂದ್ರೆ, ಒಂದೇ ನಲವತ್ತೆಂಟು ಗಂಟೆಯಲ್ಲಿ ಟೋಟಲ್ ಏಳು ಮರ್ಡರ್ ಆಗಿರ್ತಕ್ಕಂಥದ್ದು ನೇಹದ ಹತ್ಯೆ ಆದಾಗ. ನೇಹದ ಹತ್ಯೆದು ಯಾಕೆ ಅಷ್ಟು ಅಂತ ಸ್ಟೂಡೆಂಟ್ ಅದ್ರ ಜೊತೆಗೆ ಎಲ್ಲದೂ ಸಹ ಬಂದಿದ್ರು, ಜಾಸ್ತಿ ಫೋಕಸ್ ಆಗ್ತಾ ಹೋಯ್ತು. ಈ ನೇಹಾ ಕುಟುಂಬಕ್ಕಾಗಿರ್ತಕ್ಕಂಥದ್ದಕ್ಕೆ ಮೊನ್ನೆ ನಿನ್ನೆ ಸಿ I D ಒಪ್ಪಿಸಿ ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದನ್ನ ಒಂದು ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಹೇಳಿಕೆ ಎಲೆಕ್ಷನ್ ಸೀಮಿತ ಆಗಬಾರ್ದು. ಸ್ಪೆಷಲ್ ಕೋರ್ಟ್ ಮಾಡಿ ಇಮಿಡಿಯೇಟ್ಲಿ ಅದಕ್ಕೆ ಮರಣದಂಡನೆ ಆಗ್ತಕ್ಕಂಥ, ಗಲ್ಲಿಗೆ ಇರ್ತಕ್ಕಂಥದ್ದನ್ನ ಒಳಪಡ್ಬೇಕು. ಡಿಲೇ ಆದ್ರೆ ಏನಾಗ್ತಾವೆ? ಸಾಕ್ಷಿಗಳು ನಾಶ ಆಗ್ತವೆ. ಅದಕ್ಕೆ ಈಗೇನು ಅವರು welcome ಮಾಡ್ತೀವಿ ನಾವು. ಸ್ಪೆಷಲ್ ಕೋರ್ಟ್ ಮಾಡಿ, ಸಿ I D ಮಾಡಿ ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂತ ಮಾಡ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರದೇ ಸರ್ಕಾರ ಇರೋದ್ರಿಂದ ಪ್ರಾಂತವಂತ ಮುಖ್ಯಮಂತ್ರಿಗಳು ಯು ಪಿ ಮಾಡೋದು ಅಂದ್ರೆ ಬುಲ್ಡೋಜರ್ ಬಾಬಾ ಏನ್ ಮಾಡ್ತಾರೆ, ಎನ್ಕೌಂಟರ್ ಸ್ಪೆಷಲಿಸ್ಟ್. ಅದಂದ್ರೆ ಕಾನೂನಲ್ಲಿ ಇಲ್ಲ. ಎನ್ಕೌಂಟರ್ ಮಾಡ್ಬೇಕಂದ್ರೆ ಅದು ಕಾನೂನು ತಿದ್ದುಪಡಿ ಏನ್ ಮಾಡಕ್ ಆಗಲ್ಲ. ಬಟ್ ಹಂಗ ಒಂದೆರಡು ಆದ್ರೇನೆ ಅದಕ್ಕೊಂದು ಹತೋಟಿಗೆ ಬರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಇದೀವಿ ನಾವು. ರಾಜ್ಯಾದ್ಯಂತ ತಾಯರ ಹೃದಯ ಚಿದ್ರ ಚೀರ ಚಿದ್ರ ಚಿದ್ರಾಗ್ಬಿಟ್ಟಿದ್ದೇವೆ. ನಾನ್ ಕೇಳೋದಿಷ್ಟೇ, ಇವತ್ತು ಒಬ್ಬ ಸ್ನೇಹ ಕಳ್ಕೊಂಡಿದೀವಿ, ಸ್ನೇಹ. ನಾಳೆ ಇನ್ನೊಬ್ಬ ಸ್ನೇಹ ಕಳ್ಕೋಬಹುದು, ನಾಳೆ ಇನ್ನೊಬ್ಬ ಸ್ನೇಹ ಕಳ್ಕೋಬಹುದು. ಆದಷ್ಟು ನಾನು ಮಾಧ್ಯಮದವ್ರ ಮುಂದೆ ಕೇಳಕ್ಕೆ ಇಷ್ಟೇ, ಕರೆ ನಿಜವಾದ ನ್ಯಾಯ ಮರಣದಂಡನೆ ವಿಧಿಸಿದ್ರೆ ನೆಕ್ಸ್ಟ್ ರಾಜ್ಯದಲ್ಲೇ ಯಾವ ಮಕ್ಕಳು, ಈಗ ಎಷ್ಟೋ ಆಸೆ ಇರುತ್ತೆ ತಾಯಿಗಳಿಗೆ, ಆ ತಾಯಿಗಳು ಮನಸ್ಸೆಲ್ಲ ಹೊಡೆದ್ಬಿಟ್ಟಿದ್ದಾರೆ. ಯಾಕಂದ್ರೆ ಇದು ಅನ್ಯಾಯ. ಆದಷ್ಟು ಶೀಘ್ರದಲ್ಲೇ ನಾವು ಕೇಳ್ತಿಷ್ಟೇ, ಆಗಿರ್ತಕ್ಕಂಥ ಅನ್ಯಾಯ. ಆಮೇಲೆ ಆ, ಒಂದು ವೇಳೆ ನೀವ್ ಯಾರಾದ್ರೂ ನ್ಯಾಯ ಕೊಡ್ತೇ ಹೋದ್ರೆ ಮತ್ತೆ ಉಗ್ರ ಹೋರಾಟ ಮಾಡಿ ಮರಣದಂಡನೆ ವಿಧಿಸೋವರೆಗೂ ಈ ಹೋರಾಟ ಮುಂದುವರಿತೈತೆ ಅಂತ ಇವತ್ತು ತಾಲೂಕು ಕಚೇರಿ ಮುಂದೆ, ಮಾಧ್ಯಮದವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ.
ನಾವ್ ಹೇಳೋದು ಒಂದೇ ಮಾತು, ಒಂದು ಹೆಣ್ಣಂದ್ರೆ ಎಷ್ಟು ಅವರು ಕ್ರೂರವಾಗಿ ಕೊಂದಾರಂದ್ರೆ ನಿಮಗೆ ಅದು ಅಡ್ದ ತಾಯಿಗೆ ಗೊತ್ತಿರ್ತದ ಆ ಸಂಕಟ ಏನಂಬುದು. ಇವತ್ತು ಹುಬ್ಬಳ್ಳಿ ಮಗಳು, ನಾಳೆ ಸಂಡೂರ್ ಮಗಳು, ಇಡೀ ದೇಶಕ್ಕೆ ಆಕಿ ಒಬ್ಬಳು ಮಗಳೇ. ನಾವು ತಾಯರಂದ್ರೆ ನಮ್ಮ ಮಕ್ಳು ನಾಳೆ ಹೆಣ್ಮಕ್ಳೇ. ಹೆಣ್ಮಕ್ಳಿಗೆ ಇಷ್ಟು ಶೋಷಣೆ ಆಗ್ತತಂದ್ರೆ ಅರ್ಥ ಮಾಡ್ಕೋಬೇಕು, ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಎಷ್ಟು ಮಟ್ಟಿಗೆ ಬರ್ಬರವಾಗಿ ಅತ್ತೆ ಪಬ್ಲಿಕ್ ಅಂತ ದೊಡ್ಡ ಕಾಲೇಜ್ ಬಿ ವಿ ಬಿ college ಯೂನಿವರ್ಸಿಟಿಯಾಗೇನೆ ಆಗ್ಲ ಹಾಲಾಗಲೇ ಕೊಲೆ ಆಗತ್ತಂದ್ರೆ ಇದಕ್ಕೆ ಎಷ್ಟು ಖಂಡನೀಯವಾಗಿ ನಾವು ಹೋರಾಟ ಮಾಡ್ಬೇಕಾಗ್ತತಿ. ಇದಕ್ಕೆ ಇದಕ್ಕ ಸರ್ಕಾರ ಆಗ್ಲಿ ಇನ್ನೊಂದಾಗ್ಲಿ ಕಾನೂನು ಪ್ರಕಾರ ಕಠಿಣವಾಗಿ ಗಲ್ಲು ಶಿಕ್ಷೆ ಇಲ್ಲಾಂದ್ರೆ ಆ ಅದು ಫೈರ್ ಮಾಡೇನೆ ಸಾಯಿಸ್ಬೇಕಂತ ಹೇಳ್ತೀವಿ.
ಮನವಿ ಪತ್ರದಲ್ಲಿ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾದ ನಿರಂಜನ್ ಹಿರೇಮಠ ಇವರ ಪುತ್ರಿ ಕುಮಾರಿ ನೇಹಾ ಹಿರೇಮಠ ಇವರನ್ನು ಕಾಲೇಜಿನ ಕ್ಯಾಂಪಸ್ನಲ್ಲಿ ಹಾಡಹಗಲೇ ಬರ್ಬರವಾಗಿ ಹತ್ಯೆಗೈದಿದ್ದು ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘ ಖಂಡಿಸಿ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸಮಾಜವು ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಗೃಹ ಸಚಿವರು ತಾವುಗಳು ಮುಂದಿನ ದಿನಗಳಲ್ಲಿ ಈ ರೀತಿಯ ಲವ್ ಜಿಹಾದ್ ಪ್ರಕರಣಗಳು ನಡೆಯದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಹಾಗೂ ವಿದ್ಯಾರ್ಥಿನಿಯ ಬರ್ಬರ ಹತ್ಯೆಗೈದ ವ್ಯಕ್ತಿಗೆ ಮತ್ತು ಅವನಿಗೆ ಸಹಕಾರ ನೀಡಿರುವ ಎಲ್ಲ ವ್ಯಕ್ತಿಗಳಿಗೂ ಸಹ ಮರಣ ದಂಡನೆಯನ್ನು ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು.
ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಇಂತಹ ಲವ್ ಜಿಹಾದ್ ಹತ್ಯೆ ಪ್ರಕರಣಗಳು ನಡೆಯದಂತೆ ಕೂಡಲೇ ಘನ ಸರ್ಕಾರವು ಕಾನೂನು ತಿದ್ದುಪಡಿ ತಂದು ಆರೋಪಿ ಮತ್ತು ಸಹಕರಿಸಿದ ವ್ಯಕ್ತಿಗಳಿಗೆ ತಕ್ಷಣವೇ ಮರಣದಂಡನೆ ವಿಧಿಸುವ ಕಾನೂನು ಜಾರಿಗೆ ತರಬೇಕು ಎಂದು ಒತ್ತಾಯಿಸುತ್ತದೆ ಎಂದು ಮನವಿ ಪತ್ರದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ವರದಿಗಾರರು ರಾಜು ಪಾಳೆಗಾರ್, A to Z news, Sandur taluk.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.